Hi everyone, welcome back to my channel. So friends, ನಾನು ಇಷ್ಟು ದಿನ ನವರಾತ್ರಿ ಪೂಜೆಯನ್ನು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದೆ ಅನ್ನೋದನ್ನು ಮಿನಿ ವ್ಲಾಗಲ್ಲಿ ನಾನು ಒಂದೊಂದೇ ವೀಡಿಯೋಗಳನ್ನ ಹಾಕಿದ್ದೀನಿ. ಯಾರ್ಯಾರು ಇನ್ನೂ ಆ ವಿಡಿಯೋವನ್ನು ನೋಡಿಲ್ವೋ ದಯವಿಟ್ಟು ಒಂದು ಸಾರಿ ಫ್ರೀ ಮಾಡಿಕೊಂಡು ವಾಚ್ ಮಾಡಿ ಅಂತ ಕೇಳ್ತಾ ನಾನು ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಸೊ ನವರಾತ್ರಿಯಲ್ಲಿ 9ನೇ ದಿನ ನಾವು ಸಿದ್ಧಿದಾತ್ರಿಯನ್ನು ಪೂಜೆ ಮಾಡ್ತೀವಿ. ಆ ದಿನ ಆಯುಧ ಪೂಜೆಯನ್ನು ಸಹ ನಾವು ಮಾಡ್ತೀವಿ. ಸೊ ಆಯುಧ ಪೂಜೆ ಅಂತಂದರೆ ಆ ದಿನ ಪಾಂಡವರು ವನವಾಸಕ್ಕೆ ಅಂತ ಹೋಗಿರ್ತಾರಲ್ವ, ಆ ದಿನ ವನವಾಸವನ್ನು ಮುಗಿಸ್ಕೊಂಡು ಬಂದು ಬನ್ನಿ ಮರ ಮೇಲೆ ಇಟ್ಟಿರ್ತಾರಲ್ಲ ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಂಡು ಹೋಗಿರುವಂಥ ದಿನ. ನಂತರ ಇನ್ನೊಂದು ವಿಷಯ ಏನಪ್ಪ ಅಂದರೆ ದುರ್ಗಾದೇವಿ ಅಂದರೆ ಚಾಮುಂಡೇಶ್ವರಿ ಮಹಿಷಾಸುರನನ್ನು ಕೊಂದಂಥ ದಿನ. ಈ ದಿನವನ್ನು ಆಯುಧ ಪೂಜೆ ಅಂತ ನಾವು ಕರಿತೀವಿ. ಅಂದರೆ ಆಯುಧಗಳನ್ನು ಪೂಜೆ ಮಾಡಿದಂತಹ ದಿನ. ನೆಕ್ಸ್ಟ್ ಡೇ ವಿಜಯದಶಮಿ, ಕೊಂದಂಥ ದಿನವನ್ನು ವಿಜಯದಶಮಿ ಅಂದರೆ ಆ ಸೆಲೆಬ್ರೇಷನ್ ಮಾಡುವಂಥದ್ದು. ಆಯುಧ ಪೂಜೆಯನ್ನು ನಮ್ಮ ಮನೆಯಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ಒಂದು ಸಣ್ಣ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನು ಕೂಡ ಫುಲ್ ವಾಚ್ ಮಾಡಿ ಅಂತ ಕೇಳ್ಕೊತಾ ನಾನು ಈ ವಿಡಿಯೋನ ಶುರು ಮಾಡ್ತೀನಿ. ಸೊ 9 ದಿನ ಯಾವ ರೀತಿ ಪೂಜೆ ಮಾಡಿದೆ ಅನ್ನೋದನ್ನ ಒಂದೊಂದೇ ಒಂದು ಎರಡೆರಡು ನಿಮಿಷದ ವಿಡಿಯೋನ ಹಾಕಿರುವಂಥದ್ದು ಇಲ್ಲಿವರೆಗೂ. ಇನ್ನು ಮುಂದೆ ನೋಡುವಂಥದ್ದು ಆಯುಧ ಪೂಜೆ ಹಬ್ಬವನ್ನು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅಂತ. ಸೊ ಬೆಳಿಗ್ಗೆ ಬಂದು ಕರೆಕ್ಟಾಗಿ ಈಗ 6:30 ಆಗಿದೆ. ಸೊ 9 ದಿನದಿಂದನೂ ಕೂಡ ನಾನು ದುರ್ಗಾದೇವಿ ವ್ರತವನ್ನು ಆಚರಣೆ ಮಾಡ್ತಿದ್ದೆ. ಈ ದಿನ ಬಂದು 9ನೇ ದಿನ ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ. ಮತ್ತು 9 ದೇವಿಗಳನ್ನು ಸಹ ಪೂಜಿಸುವಂಥ ದಿನ ಮತ್ತು ಆಯುಧ ಪೂಜೆ. ಹಾಗಾಗಿ ಬೆಳಿಗ್ಗೆನೆ 3 ಗಂಟೆಗೆ ಎದ್ದು ದೇವಿ ಪೂಜೆ ಎಲ್ಲ ಮುಗಿಸ್ದೆ. ನಂತರ ಈಗ ಆಯುಧ ಪೂಜೆ ಮಾಡ್ಕೋಬೇಕಲ್ವ, ಹಾಗಾಗಿ ಈ ದಿನ ಕಡಲೆಕಾಳು ನೈವೇದ್ಯ ಅಂದರೆ ಸಿದ್ಧಿದಾತ್ರಿ ದೇವಿಗೆ ತುಂಬಾ ಇಷ್ಟ ಮತ್ತು ಸಕ್ಕರೆಯಿಂದ ಮಾಡಿದಂತಹ ನೈವೇದ್ಯನೂ ಇಷ್ಟ. ಸೊ ಬೆಳಿಗ್ಗೆ ಕಡಲೆಕಾಳು ಉಸ್ಲಿಯನ್ನು ಮಾಡಿಕೊಂಡೆ, ಸಂಜೆ ರವೆ ಉಂಡೆನ ಮಾಡಿದ್ದೆ. ಸೊ ಇವಾಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಇದು 3 ಗಂಟೆಲಿ ಮಾಡಿರುವಂಥ ಪೂಜೆ. ಬೆಳಗ್ಗಿನ ಜಾವ 3 ಗಂಟೆಲೇ ಪೂಜೆ ಮಾಡ್ಕೊಂಡ್ವಿ. ನವರಾತ್ರಿ ಪೂಜೆ ಅಂದರೆ ಬೆಳಗಿನ ಜಾವ, ಅಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ, ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡುವಂಥದ್ದು. ಆ ದೇವಿಗೆ ಇಷ್ಟವಾದಂತಹ ಬಣ್ಣದ ವಸ್ತ್ರವನ್ನು ಧರಿಸಿ, ಇಷ್ಟವಾದಂಥ ಹೂವನ್ನು ದೇವಿಗೆ ಅರ್ಪಿಸಿ, ಇಷ್ಟವಾದ ನೈವೇದ್ಯವನ್ನು ಆ ದೇವಿಗೆ ಅರ್ಪಿಸಿದ್ರೆ ತುಂಬಾ ಇಷ್ಟ. ಹಾಗಾಗಿ ಅದೇ ರೀತಿ ಪ್ರೊಸೀಜರಲ್ಲಿ ಪೂಜೆ ಮಾಡ್ತಾ ಇರುವಂಥದ್ದು. ಸೊ ನನಗೆ ತುಂಬ ವರ್ಷದಿಂದ ಇದು ಅಭ್ಯಾಸ ಇರಲಿಲ್ಲ ಪೂಜೆ ಮಾಡುವಂಥ ಒಂದು ಸಂಪ್ರದಾಯ. ಸೊ ನನ್ನ ಮದುವೆ ಆದಮೇಲೆ ಈ ರೀತಿ TV ಬುಕ್ಸ್ಗಳೆಲ್ಲ ನೋಡಿದಾಗ ಒಂಥರ ಆಸೆ ಆಯಿತು, ನಾನು ಕೂಡ ಈ ರೀತಿ ದುರ್ಗಾದೇವಿಯ ನವದುರ್ಗೆಯರ ಪೂಜೆಯನ್ನು ಮಾಡಬೇಕು, ಅವತಾರಗಳನ್ನು ಪೂಜೆ ಮಾಡಬೇಕು ಅಂತ ಹೇಳಿ ಇಷ್ಟ ಆಗಿ ನಾನು ಒಂದು 3 ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀನಿ. ಸೊ ನಾವು ನಂಬಿಕೆ ಇಟ್ಟು ನಮ್ಮ ಮನಸ್ಥಿತಿಗಳನ್ನು ಕ್ಷಮಿತದಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ರೆ ಯಾವುದು ಬೇಕಾದರೂ ಕೂಡ ಈಡೇರುತ್ತೆ. ಸೊ ಹೇಳ್ತಾರೆ ಎಲ್ಲರೂ ಕೂಡ, ನಾವು ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ನಮ್ಮನೆ ಪರಿಸ್ಥಿತಿ ಸರಿ ಹೋಗಲ್ಲ, ಇದೆಲ್ಲ ಸುಳ್ಳು, ನಿಮ್ಮ ನಂಬಿಕೆ ಅಂತ ಹೇಳ್ತಾರೆ. ನಂಬಿಕೆನ ಇಟ್ಟು ಪೂಜೆ ಮಾಡಿದ್ರೆ ಎಲ್ಲನೂ ಕೂಡ ಒಳ್ಳೆಯದೇ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸೊ ಹಬ್ಬಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಹೊಸ್ತಿಲಿಗೆ ಇಳಿ ತೆಗೆದು ನಿಂಬೆಹಣ್ಣ ಕಟ್ ಮಾಡಿ ಆ ಕಡೆ ಈ ಕಡೆ ಇಡೋದ್ರಿಂದ ಮನೇಲಿ ಪಾಸಿಟಿವ್ ವೈಬ್ಸ್ ಬರುತ್ತೆ ಮತ್ತು ಯಾವುದೇ ರೀತಿ ನೆಗೆಟಿವ್ ಮನೆ ಒಳಗಡೆ ಬರಲ್ಲ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ನಾವು ಹಬ್ಬಗಳಲ್ಲಿ ಶುಕ್ರವಾರ ದಿನ ಲಕ್ಷ್ಮಿ ಬರಲಿ ಅಂತೇಳಿ, ನೆಕ್ಸ್ಟು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಿಂಬೆಹಣ್ಣ ಕಟ್ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಹೊಸ್ತಿಲಿನ ಅಕ್ಕಪಕ್ಕದಲ್ಲಿ ಇಡುವಂಥದ್ದು. ಸೊ ನಮ್ಮನೆ ದೇವ್ರ ಮನೆನ ಸಿಂಪಲಾಗಿ ಈ ರೀತಿ ನಾನು ರೆಡಿ ಮಾಡಿದ್ದೀನಿ. ಯಾವಾಗಲೂ ಸಿಂಪಲಾಗಿ ಹೂವನ್ನ ಮುಡಿಸ್ತಿದ್ದೆ, ಜಸ್ಟ್ ಒಂದು ವೈಟ್ ಕಲರ್ದು ಹೂವನ್ನ ಮುಡಿಸಿದ್ದೀನಿ. ಸೊ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಹಬ್ಬ ಅಂತ ಹೇಳಿ. ಸೊ ಇವಾಗ ನಾವು ಆಯುಧ ಪೂಜೆ, ಮನೇಲಿರುವಂಥ ಆಯುಧಗಳಿಗೆಲ್ಲ ಪೂಜೆ ಮಾಡಿ ನಂತರ ಇವಾಗ ನಾವು ಗಾಡಿಗೆ ಪೂಜೆ ಮಾಡಬೇಕಲ್ವ. ಗಾಡಿಗೆ ಪೂಜೆ ಮಾಡಬೇಕು ಅಂದರೆ ಅಕ್ಕಪಕ್ಕದಲ್ಲಿರೋರ್ಗೆಲ್ಲರಿಗೂ ಸಿಹಿಯನ್ನು ಹಂಚಬೇಕು. ಸೊ ಹಾಗಾಗಿ ನಾವು ಪ್ಯಾಕೆಟ್ ಮಾಡ್ಕೋತಾ ಇದ್ವಿ, ಬೂಂದಿ ಪ್ಯಾಕೆಟ್ನ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ. ನಮ್ಮನೇಲಿ ಟೂ ವೀಲರ್ ಅಷ್ಟೇ ಇರೋದು, ಆದರೂ ಕೂಡ ಅದು ನಮ್ಮೆಲ್ಲರ ಭಾರವನ್ನು ಹೊತ್ತಿದೆ. ಯಾಕಂದರೆ ಎಲ್ಲಾದರೂ ಹೋಗಬೇಕು ಅಂದರೆ ಗಾಡಿ ತಗೊಂಡು ಹೋಗ್ತಾ ಇರ್ತೀವಿ, ಆ ಗಾಡಿಗೆ ಒಂದು ಕೃತಜ್ಞತೆಯನ್ನು ಕೊಡಬೇಕಲ್ವ. ಮತ್ತು ಈ ಗಾಡಿನ ನಾವು ಲಕ್ಷ್ಮಿ ಅಂತ ಪೂಜಿಸ್ತೀವಲ್ವ, ಹಾಗಾಗಿ ಗಾಡಿಯೆಲ್ಲ ಕ್ಲೀನ್ ಮಾಡಿಸಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಈಗ ಟೈಮ್ ಬಂದು ಕರೆಕ್ಟಾಗಿ 7:15 ಆಗಿದೆ. ನಮ್ಮ ಏರಿಯಾದಲ್ಲಿ ಇನ್ನೂ ಕೂಡ ಒಬ್ಬರು ಯಾರೂ ಪೂಜೆ ಮಾಡಿರಲಿಲ್ಲ, ನಾವೇ ಫಸ್ಟ್ ಅಂತಲೇ ಹೇಳ್ಬೋದು. ಪೂಜೆ ಮಾಡೋಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರೂ ಕೂಡ ಮನೆಯೂ ಕೂಡ ಕ್ಲೀನ್ ಮಾಡಿರಲಿಲ್ಲ. ಸೊ ಕೆಳಗಡೆ ಬಂದ್ವಿ, ಮನೆ ಮುಂದೆ ಕಸ ಎಲ್ಲ ಇತ್ತು, ಆದರೂ ಕೂಡ ಈಗ ಒಂದು ಒಳ್ಳೆ ಟೈಮ್ ಇತ್ತು. ಈ ಟೈಮಲ್ಲಿ ಆಯುಧಗಳಾಗಲಿ ವಾಹನಗಳನ್ನಾಗಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತೇಳಿ. ಸೊ ಅವ್ರ ಮನೆ ಮುಂದೆ ಆಮೇಲೆ ಕ್ಲೀನ್ ಮಾಡ್ಕೋತಾರೆ, ನಮ್ಮ ಗಾಡಿಗೆ ಪೂಜೆ ಮಾಡಿ ಹೋಗೋಣ ಅಂತೇಳಿ ಇಬ್ಬರು ಸೇರ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ವರ್ಷ ವರ್ಷವೂ ಲಕ್ಷಿತ್, ಯದುವೀರ್ ಎಲ್ಲರೂ ಇರ್ತಿದ್ರು. ಈ ಸಾರಿ ಅವರು ಊರಿಗೆ ಹೋಗಿದ್ದಾರೆ ದಸರಾ ರಜೆ ಇರೋದ್ರಿಂದ. ಸೊ ನಾನು ಮತ್ತು ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ ಇಬ್ಬರು ಸೇರ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ನಮ್ಮನೇಲಿ ಒಂದೇ ಗಾಡಿ ಇರೋದ್ರಿಂದ ಇಬ್ಬರು ಸೇರಿಕೊಂಡು ಪೂಜೆ ಮಾಡ್ತೀವಿ. ಆದರೆ ಯದುವೀರು ನಮ್ಮ ಅತ್ತೆ ಮನೇಲಿದ್ದಾನೆ, ಲಕ್ಷಿತ್ ಅಮ್ಮನ ಮನೇಲಿದ್ದಾನೆ. ಅವ್ರ ಊರುಗಳಲ್ಲಿ ತುಂಬ ಚೆನ್ನಾಗಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾರೆ, ನಮಗಿಂತ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಬಾರಿ ಅವರಿಬ್ಬರು ಕೂಡ ಅಜ್ಜಿದಿರ ಮನೇಲಿ ಎಂಜಾಯ್ ಮಾಡ್ತಾಯಿದ್ದಾರೆ. ಸೊ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಕುಂಬಳಕಾಯಿ ಎಲ್ಲ ಹೊಡೆದು, ಏಕೆಂದರೆ ವಾಹನಗಳಿಗೆ ಬಲಿಯನ್ನು ಕೊಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ನಾನ್ ವೆಜ್ ಆ ರೀತಿ ಬಲಿನೇ ಕೊಡಬೇಕು ಅನ್ನೋದೇನಿಲ್ಲ. ನಿಂಬೆಹಣ್ಣು ಹೊಡೆಯೋದು, ಬೂದುಗುಂಬಳಕಾಯಿ ಹೊಡೆಯೋದು ಕೂಡ ಬಲಿ ಕೊಟ್ಟಷ್ಟೇ ಸಮ ಅಂತ ಹೇಳ್ತಾರೆ. ಸೊ ಹಾಗಾಗಿ ಬೂದುಗುಂಬಳಕಾಯಿನ ಹೊಡೆದು, ಅಂದರೆ ಈ ಮನೆಗೆ ಆಗಲಿ ಗಾಡಿಗೆ ಆಗಲಿ ಯಾವುದೇ ರೀತಿ ದೃಷ್ಟಿ ಇದ್ದರೂ ಹೋಗಲಿ ಅನ್ನೋದು ಒಂದು ಸಂಪ್ರದಾಯ. ಸೊ ಇವಾಗ ನಾವು ಗಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಟಿಫನ್ ಎಲ್ಲ ಆದಮೇಲೆ ಈಗ ನಾವು ಸಂಜೆ ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಅಡುಗೆ ಮಾಡಿದ್ದೆಲ್ಲ ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಇಬ್ಬರೇ ಇರೋದ್ರಿಂದ ಅಷ್ಟಾಗಿ ನಾವು ಸ್ಪೆಷಲ್ ಏನೂ ಮಾಡ್ಕೊಂಡು ತಿಂದಿಲ್ಲ. ನಿನ್ನೆದೇ ದೋಸೆ ಇಟ್ಟಿತ್ತು, ಆ ದೋಸೆ ಹಾಕ್ಕೊಂಡ್ವಿ. ನಂತರ ಮಧ್ಯಾಹ್ನ ನಿನ್ನೆ ಸಾಂಬಾರು ಇತ್ತು, ಅದಕ್ಕೆ ರೈಸ್ ಮಾಡ್ಕೊಂಡು ಊಟ ಮಾಡಿದ್ವಿ. ಮಕ್ಕಳೆಲ್ಲ ಇದ್ದರೆ ಏನಾದರೂ ಟೇಸ್ಟಿಯಾಗಿ ಕೇಳ್ತಾರೆ, ಅವರಿಗೋಸ್ಕರನಾದರೂ ನಾವು ಅಡುಗೆ ಮಾಡಬೇಕಲ್ವ. ಸೊ ಹಾಗಾಗಿ ಅವರಿಗೋಸ್ಕರ ಏನಾದರೂ ಸ್ಪೆಷಲಾಗಿ ಮಾಡ್ತಿದ್ವಿ. ನಾವಿಬ್ಬರೇ ಇರೋದ್ರಿಂದ ಇರೋದ್ರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ವಿ ಇಬ್ಬರೂ ಕೂಡ. ಸೊ ರವೆ ಉಂಡೆ ಎಲ್ಲ ರೆಡಿ ಮಾಡಿ ಇಟ್ಟೆ ಸಂಜೆ ದೇವಿಗೆ ನೈವೇದ್ಯಕ್ಕೆ ಮತ್ತು ಮಕ್ಕಳಿಗೆ ಕೊಡೋದಕ್ಕೆ ಸಿಹಿಗೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿ. ಸೊ ಇವಾಗ ಸಂಜೆ ಇವತ್ತು 9ನೇ ದಿನ ಆಗಿರೋದ್ರಿಂದ ಈ ಬಾರಿ ನವರಾತ್ರಿ ಅನ್ನೋದು 11 ದಿನ ಬಂದಿದೆ. ಇದು 400 ವರ್ಷಗಳಿಗೊಮ್ಮೆ ಬರುವಂತಹ ಶ್ರೇಷ್ಠವಾದ ದಿನ ಅಂತಲೇ ಹೇಳ್ಬೋದು. ಅಂದರೆ ಪಂಚಮಿ ಅಂದರೆ ನವರಾತ್ರಿಯ ಪಂಚಮಿ ದಿನ 2 ದಿನ ಬಂದಿದೆ. ಸ್ಕಂದಮಾತೆಯನ್ನು 2 ದಿನ ನಾವು ಪೂಜಿಸಿದ್ವಿ. ಈ ದಿನ ಕೊನೆಯ ದಿನ ಆಗಿರೋದ್ರಿಂದ, ಅಂದರೆ ನವರಾತ್ರಿ 9ನೇ ದಿನ ಆಗಿರೋದ್ರಿಂದ ಈ ದಿನ ಹೊಸ್ತಿಲು ಪೂಜೆಯನ್ನು ಮಾಡ್ಕೋಬೇಕು. ಈಗ ದೇವರಿಗೆ ನಾವು ಯಾವ ರೀತಿ ಪೂಜೆಯನ್ನು ಮಾಡ್ಕೋತೀವಿ, ಹಣ್ಣು ಹಂಪಲನ್ನು ಇಟ್ಟು, ಅದೇ ರೀತಿ ಹೊಸ್ತಿಲನ್ನು ಕೂಡ ನಾವು ಪೂಜೆ ಮಾಡ್ಕೋಬೇಕು. ಹೊಸ್ಲನ್ನ ನಾವು ನೀಟಾಗಿ ನೀರಲ್ಲಿ ತೊಳೆದು ನಂತರ ಸ್ವಲ್ಪ ಅರಿಶಿನ ಪುಡಿ, ರೋಸ್ ವಾಟರ್, ಚಕ್ಕೆ ಪುಡಿನ ಹಾಕ್ಕೊಂಡು ಹೊಸ್ತಿಲಿಗೆ ಲೇಪನ ಮಾಡ್ಕೋಬೇಕು. ಸೊ ಲೇಪನ ಮಾಡ್ಕೊಂಡು ಹೊಸ್ತಿಲು ನಮ್ಮ ಮನೇಲಿ ಆಲ್ರೆಡಿ ಬಣ್ಣ ಎಲ್ಲ ಹೊರ್ಟೋಗಿದೆ. ಯಾಕಂದರೆ ಈ ಮನೆಗೆ ಬಂದು ಸುಮಾರು ಒಂದು 5 ವರ್ಷ ಆಯಿತು. 5 ವರ್ಷ ಆದಮೇಲೆ ಹೊಸ್ತಿಲೆಲ್ಲ ಹೋಗೇ ಹೋಗುತ್ತಲ್ವ ಬಣ್ಣ ಎಲ್ಲ, ಏನೂ ಮಾಡೋದಕ್ಕಾಗಲ್ಲ. ನಾವಾದರೂ ಬಣ್ಣನ ತಂದು ಹೊಡ್ಕೋಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಅರಿಶಿನ ಎಲ್ಲ ಲೇಪನ ಮಾಡಾದಮೇಲೆ ಅರಿಶಿನ ಕುಂಕುಮ ಇಟ್ಟು ಸೈಡಿಗೆ, ಈ ದಿನ ನಾವು ಹೊಸ್ತಿಲು ಪೂಜೆ ಮಾಡ್ತಾಯಿದ್ದೀವಲ್ವ, ಮಧ್ಯಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಾಕ್ತೀನಿ. ಒಬ್ಬೊಬ್ಬರು ಹಾಕಲ್ಲ, ಅರಿಶಿನ ಕುಂಕುಮನ ದಾಟ್ಕೊಂಡು ಹೋಗಬಾರ್ದು ಅನ್ನೋದೊಂದು ಸಂಪ್ರದಾಯ ಇರುತ್ತಲ್ವ, ಹಾಗಾಗಿ ಮಧ್ಯ ನಾನು ಅರಿಶಿನ ಕುಂಕುಮ ಇಡೋದಕ್ಕೆ ಹೋಗಲ್ಲ. ಈ ದಿನ ಹೊಸ್ತಿಲು ಪೂಜೆ ಮಾಡ್ತೀನಿ ಅಂತೇಳಿ ಅಲ್ಲಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಾಕಿ ಈಗ ರಂಗೋಲಿ ಎಲ್ಲ ಹಾಕೋತಾ ಇದ್ದೀನಿ. ಸೊ ಹೊಸ್ತಿಲಿನ ಮೂಲಕನೇ ಲಕ್ಷ್ಮಿ ಆಹ್ವಾನ ಆಗೋದು, ದೈವಿಕ ಶಕ್ತಿ, ದೈವಿಕ ಕಳೆ ಬರೋದು ಇಲ್ಲಿಂದನೇ. ನೆಕ್ಸ್ಟು ಏನಪ್ಪ ಅಂದರೆ ನಮ್ಮ ಮನೆ ಒಳಗಡೆಗೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಬರಲ್ಲ, ಪಾಸಿಟಿವ್ ಆಗಿರುತ್ತೆ ಅನ್ನೋದು ಒಂದು ನಂಬಿಕೆ. ನಮ್ಮ ನಂಬಿಕೆ, ಹಿಂದೂ ಸಂಪ್ರದಾಯದ ಪ್ರಕಾರ ಈ ರೀತಿ ನಂಬಿಕೆಯನ್ನು ಹೊಂದಿರ್ತೀವಿ. ಲಕ್ಷ್ಮಿ ನಮ್ಮ ಹೊಸ್ತಿಲಿಗೆ ಎಷ್ಟು ಅಲಂಕಾರಕೃತವಾಗಿ ಸ್ವಚ್ಛವಾಗಿ ಇಟ್ಟಿರ್ತೀವೋ ಅದನ್ನು ಇಷ್ಟಪಟ್ಟು ಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬರ್ತಾಳೆ ಅನ್ನೋ ಒಂದು ನಂಬಿಕೆ. ಸೊ ನಾನು ಹೊಸ್ತಿಲಿಗೆಲ್ಲ ಅಲಂಕಾರ ಮಾಡಿಕೊಂಡೆ. ಈ ಹೊಸ್ತಿಲು ಪೂಜೆ ಮಾಡಬೇಕಿತ್ತು, ಅಷ್ಟರಲ್ಲಿ ಟೈಮ್ ಆಗಿಬಿಡ್ತು. ದೇವ್ರ ಮನೆ ಒಳಗಡೆ ಪೂಜೆ ಎಲ್ಲ ಮಾಡಿಕೊಂಡೆ. ಅಷ್ಟರಲ್ಲಿ ಹೆಣ್ಮಕ್ಳೆಲ್ಲ ಬಂದರು. ಸೊ ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನವದುರ್ಗೆಯರೇ ಮನೆ ಒಳಗಡೆ ಬಂದಂಗೆ ಬರ್ತಾ ಇದ್ದಾರೆ. ಸೊ ಇವ್ರು ಬರೋದು ನೋಡಿ ಸ್ವಲ್ಪ ಖುಷಿ ಆಯಿತು. ಹಾಗಾಗಿ ಒಂದು ಸಣ್ಣ ವೀಡಿಯೋನ ನಾನು ಮಾಡಿಕೊಂಡೆ. ಸೊ ಮಕ್ಳಿಗೆಲ್ಲ ಕುಂಕುಮ ಕೊಟ್ಟು ಅವರಿಗೆ ಸಿಹಿ ಎಲ್ಲ ಕೊಟ್ಟು ಕಳಿಸ್ಬಿಟ್ಟು ಆಮೇಲೆ ಹೊಸ್ತಿಲು ಪೂಜೆ ಮಾಡೋಣ ಅಂತೇಳಿ ಕುಂಕುಮ ಕೊಡ್ತಾಯಿದ್ದೀನಿ. ಸೊ ಇವತ್ತು ಅಂದರೆ ಆಯುಧ ಪೂಜೆ ದಿನ 6:25ಕ್ಕೆ ಒಳ್ಳೆ ಮುಹೂರ್ತ ಅಮೃತಗಳಿಗೆ ಇದ್ದಿದ್ದು. ಸೊ ಹಾಗಾಗಿ ಅದೇ ಟೈಮ್ಗೆ ಪೂಜೆ ಮಾಡೋಣ ಅಂತೇಳಿ ಮೊದಲು ಇವರಿಗೆ ಕುಂಕುಮ ಎಲ್ಲ ಕೊಡೋಣ ಅಂತ ಹೇಳಿ ಈಗ ನಾನು ಕೊಡ್ತಾಯಿದ್ದೀನಿ. ಮತ್ತು ಕೊನೆಯ ದಿನ ಮಕ್ಕಳಿಗೆ ಏನಾದರೂ ಗಿಫ್ಟ್ನ ಕೊಡಬೇಕು ಅಂತ ಹೇಳ್ತಾರೆ. ಸರಸ್ವತಿ ಪೂಜೆ ದಿನ ಎಲ್ಲರಿಗೂ ಕೂಡ ನಾನು ನೋಟ್ಬುಕ್ಕು, ಸಣ್ಣದಾಗಿ ಒಂದು ನೋಟ್ಬುಕ್ಕು ಪೆನ್ಸಿಲ್ನ ಕೊಟ್ಟಿದ್ದೆ. ಸೊ ಈ ದಿನ ಅಂದರೆ ಹೆಣ್ಮಕ್ಳಿಗೆ ಏನಾದರೂ ಕೊಡೋಣ ಅಂತೇಳಿ ಸಣ್ಣದಾಗಿ ಕಿವಿ ಓಲೆ, ಅಂದರೆ ಸಣ್ಣದು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು, ಏನೋ ಒಂಥರ ಮಕ್ಳಿಗೆ ಒಂದು ಪಿನ್ನ ಕೊಟ್ಟರು ಖುಷಿ ಪಡ್ತಾರೆ, ಓ ಆಂಟಿ ಮನೇಲಿ ಇದು ಕೊಟ್ಟಿದ್ರು ಅಂತ. ಅವ್ರ ಮನೇಲಿ ಎಷ್ಟೇ ತಗೊಡ್ಲಿ, ಆದರೆ ಅವ್ರ ಮನೇಲಿ ತಕ್ಕೊಟ್ರೆ ಅವ್ರು ಅಷ್ಟೊಂದು ಖುಷಿ ಆಗಲ್ಲ. ಬೇರೆಯವ್ರ ಮನೇಲಿ ಏನೇ ಒಂದು ಕೊಟ್ಟರು ಕೂಡ ಅಯ್ಯೋ ಇದು ನಮಗೆ ಕೊಟ್ಟಿದ್ದಾರೆ ಅಂತ ಬೇರೆಯವ್ರ ಮಕ್ಳಿಗೆ ಅಂದರೆ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿಕೊಂಡು ಎಷ್ಟು ಖುಷಿ ಪಡ್ತಾರೆ ಅಂದರೆ, ನಾವು ಚಿಕ್ಕವರಿದ್ದಾಗಲೂ ಕೂಡ ಇದೇ ರೀತಿ ನಾವು ಆಡ್ತಿದ್ದದ್ದು. ಸೊ ಮಧ್ಯಾಹ್ನನೇ ನಾನು ರವೆ ಉಂಡೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ದೇವ್ರ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿ ನಂತರ ಮಕ್ಳಿಗೆಲ್ಲ ಕೊಟ್ಟೆ. ಮಕ್ಳ ಜೊತೆ ಕೂತ್ಕೊಂಡು ಒಂದಷ್ಟೊತ್ತು ಮಾತಾಡಿದೆ. ಅವರು ಈ ಹಬ್ಬದ ಬಗ್ಗೆ ಎಲ್ಲ ಕೇಳ್ತಿದ್ರು, ಆಂಟಿ ಈ ಹಬ್ಬನ ಯಾಕೆ ಸೆಲೆಬ್ರೇಷನ್ ಮಾಡ್ತೀರಾ ಅಂತೆಲ್ಲ ಹೇಳಿ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಈ ರೀತಿ ಹಬ್ಬಗಳನ್ನು ಆಚರಣೆ ಮಾಡೋದು ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರುವಂಥ ಸಂಪ್ರದಾಯಗಳನ್ನು ಆಚರಣೆ ಮಾಡೋದು, ಫಾಲೋ ಮಾಡೋದು ನಮ್ಮ ಕರ್ತವ್ಯ ಅಲ್ವಾ? ಸೊ ಹಾಗಾಗಿ ಈಗಿನ ಮಕ್ಕಳುಗಳು ಅದನ್ನು ತಿಳ್ಕೊಬೇಕಾದದ್ದು ತುಂಬಾ ಮುಖ್ಯ. ಯಾಕಂದರೆ ಈಗಿನವರು ಯಾರೂ ಕೂಡ ಅದನ್ನು ಫಾಲೋ ಮಾಡಲ್ಲ. ತಿಳ್ಕೊತಾರಲ್ಲ ಮಕ್ಕಳು, ತಿಳ್ಕೊಬೇಕು ಅಂತ ಒಂದು ಕ್ಯೂರಿಯಾಸಿಟಿ ಬರುತ್ತಲ್ಲ, ಖುಷಿನೇ ಆಗುತ್ತೆ. ಸೊ ಮಕ್ಕಳೆಲ್ಲ ಹೋದರು ಅವ್ರವ್ರ ಮನೆಗೆ ಕುಂಕುಮ ತಗೊಂಡು ಹೋದರು. ನಂತರ ಈಗ ನಾನು ಕರೆಕ್ಟಾಗಿ 6:25ಕ್ಕೆ ಒಳ್ಳೆ ಮುಹೂರ್ತ ಇತ್ತು ಹೊಸ್ತಿಲು ಪೂಜೆಗೆ. ಹಾಗಾಗಿ ಈಗ ಹೊಸ್ತಿಲು ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಸೊ ಹೊಸ್ತಿಲು ಪೂಜೆನ ಹೇಗೆ ಮಾಡೋದು ಅಂತ ನಾನು ಒಂದು ವಿಡಿಯೋ ಮೂಲಕ ನಾನು ಆಲ್ರೆಡಿ ತಿಳಿಸಿದ್ದೀನಿ. ಯಾರ್ಯಾರು ನೋಡಿಲ್ಲ ಒಂದ್ಸರಿ ನೀವು ಹೋಗಿ ದಯವಿಟ್ಟು ಒಂದ್ಸರಿ ವಾಚ್ ಮಾಡಿ. ಹೊಸ್ತಿಲು ಪೂಜೆನ ನವರಾತ್ರಿಯಲ್ಲಿ ಅಷ್ಟೇ ಅಲ್ಲ, ಪ್ರತಿ ಶುಕ್ರವಾರನೂ ಕೂಡ ಮಾಡ್ಬೋದು, ಇಲ್ಲ ಅಮಾವಾಸ್ಯೆ, ಹುಣ್ಣಿಮೆ ಆ ರೀತಿ ದಿನಗಳಲ್ಲೂ ಕೂಡ ನಾವು ಮಾಡ್ಬೋದು. ಇನ್ನೊಂದು ಮುಖ್ಯವಾದ ದಿನ ಅಂದರೆ ಈ ದಿನನ ನಾನು ಆಚರಣೆ ಮಾಡಲ್ಲ. ಯಾಕಂದರೆ ಯಾವ ದಿನದಲ್ಲಿ ಅಂತ ಹೇಳ್ತೀನಿ, ಅದು ತುಂಬ ಬಹುಮುಖ್ಯವಾದ ದಿನ, ತುಂಬಾ ಒಳ್ಳೆಯದು. ಆದರೆ ನಮಗೆ ಫ್ರೀ ಇರಬೇಕು. ವರಮಹಾಲಕ್ಷ್ಮಿ ಹಬ್ಬದ ದಿನ ಮುಸ್ಸಂಜೆ ಟೈಮಲ್ಲಿ ಈ ರೀತಿ ಹೊಸ್ತಿಲು ಪೂಜೆಯನ್ನು ಮಾಡೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ ಅನ್ನೋದು ಒಂದು ನಂಬಿಕೆ. ಸೊ ಆ ದಿನ ಮಾಡಿದ್ರೆ ತುಂಬಾ ಒಳ್ಳೆಯದು. ಆದರೆ ನಮ್ಮ ಮನೇಲಿ ಚಿಕ್ಕ ಮಕ್ಕಳಿರೋದ್ರಿಂದ ನಾವು ಅಷ್ಟು ಈ ಪ್ರೊಸೀಜರ್ನ ಫಾಲೋ ಮಾಡೋದಕ್ಕಾಗಲ್ಲ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೂ ಸಹ ನಾವು ಮಾಡ್ಬೋದು. ಈ ದಿನ ನಾನು ವ್ರತ ಮಾಡ್ತಾಯಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬ ವ್ರತನ. ನಮ್ಮ ಮನೆಗೆ ಬಾ ಅಮ್ಮ ಅಂತ ಹೇಳಿ ನಮಸ್ಕಾರ ಮಾಡಿಕೊಂಡು ನಾವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಮುಂದೆ ಮುಂದೆ ಮಕ್ಕಳು ದೊಡ್ಡವ್ರು ಆಗ್ತಾ ಆಗ್ತಾ ಈ ರೀತಿ ಪೂಜೆನ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈಗ ದೇವರಿಗೆ ನಾವು ಹಣ್ಣುಗಳನ್ನು ನೈವೇದ್ಯವಾಗಿ ಇಟ್ಟು ಕಾಯಿ ಒಡೆದು ಪೂಜೆ ಮಾಡ್ತೀವಲ್ವ, ಅದೇ ರೀತಿ ಹೊಸ್ತಿಲು ತುಂಬಾ ಮುಖ್ಯ. ಯಾಕಂದರೆ ನಮ್ಮ ಮನೆಗೆ ಹರಿಹರರು ಅಂದರೆ ಈ ಹೊಸ್ತಿಲು ಮಧ್ಯಭಾಗದಲ್ಲಿ ಹರಿಹರರು ವಾಸಿಸ್ತಾರೆ, ಅಕ್ಕಪಕ್ಕದಲ್ಲಿ ಜಯ ವಿಜಯರು ವಾಸಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ಈ ದೇವರು ನಮ್ಮ ಮನೆ ಒಳಗಡೆ ದಾಟಿ ಬರಬೇಕು ಅಂದರೆ ಹೊಸ್ತಿಲನ್ನು ದಾಟ್ಕೊಂಡು ಬರಲೇಬೇಕು. ಸೊ ಇದು ಎಲ್ಲವನ್ನು ಕಾಪಾಡುತ್ತೆ. ನಮ್ಮ ಮನೆಯನ್ನು ಕಾಪಾಡುವಂಥದ್ದೇ ಹೊಸ್ತಿಲು ಅಂತಲೇ ಹೇಳ್ಬೋದು. ಹಾಗಾಗಿ ಹೊಸ್ತಿಲಿಗೆ ನಾವು ಪೂಜೆ ಮಾಡಬೇಕು. ಈಗ ದೇವರನ್ನು ಕೂರಿಸಿ ಪೂಜೆ ಮಾಡಿದಾಗ ನಾವು ಕೆಂಪಾರ್ತಿಯನ್ನು ಮಾಡ್ತೀವಲ್ವ, ಅದೇ ರೀತಿ ಹೊಸ್ತಿಲಿಗೂ ಕೂಡ ನಾವು ಕೆಂಪಾರ್ತಿಯನ್ನು ಮಾಡಬೇಕು. ಈಗ ಯಾವುದೇ ಒಂದು ದೃಷ್ಟಿ ನಮ್ಮ ಮನೆ ಮೇಲೆ ಬಿದ್ದಿದೆ, ಮನುಷ್ಯರ ಮೇಲೆ ಬಿದ್ದಿದೆ ಅಂದರೆ ನಮ್ಮ ಮನೆ ಬಾಗಿಲನ್ನ ಅದು ದಾಟ್ಕೊಂಡು ಬಂದಮೇಲೆ ಆ ದೃಷ್ಟಿ ಅನ್ನೋದು ನಮ್ಮ ಮೇಲೆ ಬೀಳುವಂಥದ್ದು. ಹಾಗಾಗಿ ಈಗ ಬಾಗಿಲನ್ನ ದಾಟ್ಕೊಂಡು ಬರ್ತಾ ಇದೆ ಅಂದರೆ ಬಾಗಿಲಿಗೂ ಕೂಡ ನಾವು ದೃಷ್ಟಿ ಪೂಜೆಯನ್ನು ಮಾಡಲೇಬೇಕಲ್ವ. ಸೊ ಹಾಗಾಗಿ ನಾನು ಹೊಸ್ತಿಲಿಗೂ ಕೂಡ ಕೆಂಪಾರ್ತಿಯನ್ನು ಮಾಡ್ತಾಯಿದ್ದೀನಿ. ದೇವರಿಗಾದರೆ ಅರಿಶಿನ ಕುಂಕುಮವನ್ನು ಹಾಕಿ ತಟ್ಟೆ ಒಳಗಡೆಗೆ ಪೂಜೆ ಮಾಡುವಂಥದ್ದು. ಮನುಷ್ಯರಿಗಾದರೆ ಸ್ವಲ್ಪ ಸುಣ್ಣ ಮತ್ತು ಅರಿಶಿನ ಹಾಕಿ ಆರತಿ ಮಾಡ್ತಾರೆ. ದೇವರಿಗೂ ಕೂಡ ಮನುಷ್ಯರಿಗೂ ತುಂಬಾ ವ್ಯತ್ಯಾಸ ಇದೆ. ಸೊ ಫ್ರೆಂಡ್ಸ್, ನಮ್ಮನೇಲಿ ಆಯುಧ ಪೂಜೆಯನ್ನು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ, ನೆಕ್ಸ್ಟು ಹೊಸ್ತಿಲು ಪೂಜೆಯನ್ನು ಯಾವ ರೀತಿ ಮಾಡಿದೆ ಅನ್ನೋದನ್ನು ಈ ವಿಡಿಯೋ ಮೂಲಕ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಮನೇಲಿ ವಿಜಯದಶಮಿ ಹಬ್ಬವನ್ನು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ, ಆಚರಣೆ ಮಾಡಿದ್ವಿ, ನಮ್ಮ ಹಿಂದೂ ಸಂಪ್ರದಾಯದ ಆಚರಣೆಗಳಲ್ಲಿ ಇದು ಕೂಡ ಒಂದು ಬನ್ನಿ ಮರದ ಪೂಜೆ. ಬನ್ನಿ ಬಂಗಾರವಾಗಲಿ ಅಂದರೆ ಬನ್ನಿ ಬಂಗಾರ ಬಾಳು ಬಂಗಾರವಾಗಲಿ ಅನ್ನೋದು ಒಂದು ನುಡಿನೇ ಇದೆ, ತುಂಬಾ ಒಳ್ಳೆಯದು. ಸೊ ನಾನು ಯಾವ ರೀತಿಯ ಪೂಜೆನ ಮಾಡಿದೆ, ಯಾವ ಯಾವ ದಿನ ಬನ್ನಿ ಮರವನ್ನು ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ಆ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಆ ವಿಡಿಯೋವನ್ನು ವಾಚ್ ಮಾಡಿ. ಮತ್ತು ನಾನು ಈಗ ದೀಪ ಹಚ್ಚಿದ್ದೀನಲ್ವ, ಅಖಂಡ ದೀಪನ ಯಾವ ರೀತಿ ಅದನ್ನು ನಂದಿಸ್ದೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಬಾಯ್.